ಅಲ್ಲಮ ಪ್ರಭುವಿನ ಜನ್ಮಸ್ಥಳ. ಏನು ನೋಡ್ತಾ ಇದ್ದೀರಾ? ಅಲ್ಲಮ ಪ್ರಭುವಿನ ಜನ್ಮಸ್ಥಳ ಇದು. 12ನೇ ಶತಮಾನದ ಲಿಂಗಾಯತ ಧರ್ಮದ ಮೊದಲನೇ ಪೀಠಾಧ್ಯಕ್ಷರು ಅಲ್ಲಮ ಪ್ರಭುವಿನ ಏನೋ ಒಂದು ಶಾಸನ ಇದೆ. ಇದು ಲಿಂಗಾಯತ ಧರ್ಮದ ಸಂಬಂಧಪಟ್ಟಂತೆ ಇರ್ಬೋದು. ಇದೆಲ್ಲ ಕಲ್ಲುಗಳು ಹಳೇದು ಬಿದ್ದಿದೆ ನೋಡಿ. ಏನೋ ಅದರಲ್ಲೂ ಶಾಸನ ಬರೆದಿದ್ದಾರೆ, ಹಳೆಗನ್ನಡದಲ್ಲಿದೆ. ಇದೆಲ್ಲ ಒಂದು ಇತಿಹಾಸ, ಹಿಸ್ಟ್ರಿ. ಲಿಂಗಾಯತ ಧರ್ಮದ ಉಳಿವಿಗೆ ಶ್ರಮ ಯಾರೂ ಪಡ್ತಾ ಇಲ್ಲ. ಬನ್ನಿ, ಅವರ ಹುಟ್ಟೂರು ಮನೆ ಹೇಗಿದೆ ಅನ್ನೋದ ಸ್ವಲ್ಪ ನಾವು ಕೂಡ ನೋಡುವ. ಇಲ್ಲೇ ಬಂದಿದ್ದೆ, ಹಾಗೆ ನೋಡ್ಕೊಂಡು ಹೋಗೋಣ. ಒಂದು ಮನೆ ಹೇಗಿದೆ, ಅವ್ರದ್ದು ಹೇಗಿತ್ತು ಅನ್ನತಕ್ಕಂಥದ್ದು ಇತಿಹಾಸ ನೋಡಿ. ಸೂಪರಾಗಿದೆ ಮನೆ. ಮಠಾಧೀಶರು ನೋಡ್ಬೇಕು ಇದನ್ನು, ಮನೇನ. ಅಲ್ಲಮ ಪ್ರಭುನ ಹುಟ್ಟು ಜನ್ಮಸ್ಥಳ ಮನೆ ಹೇಗಿದೆ ಅಂತೇಳಿ ಕರ್ನಾಟಕದ ಮಠಾಧೀಶರು ಕಣ್ಣನ್ನು ಅಳ್ಳಿಸ್ಕೊಂಡು ನೋಡ್ಬೇಕು. ಬರೀ ಭಾಷಣ ಬಿಗಿಯೋದು ಬಿಟ್ಟು ಇಂಥದ್ರ ಕಡೆ ಗಮನ ಕೊಡಿ. ನೋಡಿ, ಅದು ಕೂಡ ಏನೋ ಬರೆದಿದ್ದಾರೆ, ಕಾಣಿಸ್ತಿಲ್ಲ. ನೋಡಿ ಕೆತ್ತನೆ ಹೇಗಿದೆ. ಹೇಗಿರಬಹುದು ಅವಾಗಿನ ಕಾಲದಲ್ಲಿ. ಇಲ್ಲಿ ಅಲ್ಲಮ ಪ್ರಭುಗಳು ಜನ್ಮ ತಾಳಿದ ಮನೆ ಅನಾಥವಾಗಿ ಬಿದ್ದಿದೆ.
ಏನಿದು? ಶ್ರೀ ಓಂ ಅಲ್ಲಮ ಪ್ರಭುವೇ ನಮಃ. ಓಕೆ. ನೋಡಿ ಮನೆ, ಸೂಪರ್ ಮನೆ.